ನಮಸ್ಕಾರ, ಇವತ್ತಿನ ರೆಸಿಪಿ ಬದನೆಕಾಯಿ ಎಣ್ಣೆಗಾಯಿ. ಮೊದಲಿಗೆ ನಾವು ಬದನೆಕಾಯಿನ ಈ ರೀತಿ ಹೆಚ್ಕೊಂಡು ನೀರಿಗೆ ಹಾಕೋಬೇಕು. ನೀರಿಗೆ ಹಾಕೊಂಡಿದ್ದೆ ಕಪ್ಪಾಗಿಬಿಡತ್ತೆ. ನಾನಿಲ್ಲಿ ತುಂಬಿರೋ ಜಾಗದಲ್ಲೇ ಹೆಚ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅಲ್ಲಿ ನಾವು ಅದನ್ನು ತಿನ್ನಬೇಕು ಅಂತ ಹೇಳ್ತಾರೆ, ವಿಟಾಮಿನ್ ಇರುತ್ತೆ ಅಂತೇಳಿ. ನಾವು ಕೆಳಗಡೆನಾರು ಹೆಚ್ಕೊಂಡ್ಬಿಟ್ಟಾಗ ಸಾಮಾನ್ಯವಾಗಿ ಅದನ್ನು ತೆಗ್ದಿಡ್ಬಿಡ್ತಾರೆ, ಯಾರೂ ತಿನ್ನಲ್ಲ. ಆ ಕಾರಣಕ್ಕೆ ಅಲ್ಲಿ ಹೆಚ್ಕೊಂಡಾಗ ಈಸಿಯಾಗಿ ಯಾರೂ ತೆಗ್ದಿಡಲ್ಲ ಅನ್ನೋ ಕಾರಣಕ್ಕೆ ಹೆಚ್ಕೊಂಡಿರ್ತೀನಿ. ಇದೆಲ್ಲ ಮಸಾಲ ಐಟಮ್ಗಳು, ಆ ಪಲ್ಯಕ್ಕೆ ಬೇಕಾಗಿರುವಂಥ ಮಸಾಲ ಐಟಮ್ಗಳು. ಇದನ್ನು ನಾವು ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಮಿಕ್ಸಿಗೆ ಎಲ್ಲ ನಾನು ಹಸಿ ಇದೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ, ಯಾವುದು ನಾನು ಹುರ್ಕೊಳ್ತಾಯಿಲ್ಲ. ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಆಗಿರುತ್ತೆ. ಹಸಿ ಶೇಂಗಾ, ಶುಂಠಿ, ಜೀರಿಗೆ, ಖಾರಕ್ಕೆ ತಕ್ಕಷ್ಟು ಹಸಿ ಮೆಣಸಿನ್ಕಾಯಿ. ನಿಮಗೆ ಹಸಿ ಮೆಣಸಿನ್ಕಾಯಿ ಬೇಡ, ಖಾರ ಪುಡಿ ಹಾಕ್ತೀನಿ ಅಂದರೆ ನೀವು ಅದನ್ನು ಹಾಕ್ಬೋದು. ಕೊತ್ತಂಬರಿ, ಕರಿಬೇವು, ನೀವು ಹಸಿ ಕೊಬ್ಬರಿ ಇದ್ದರೆ ಹಾಕಿ, ಇಲ್ಲಾಂದರೆ ಶೇಂಗಾ ಅಷ್ಟೇ ಸಾಕು. ಕೊಬ್ಬರಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ ಇದನ್ನೆಲ್ಲದು ನೀವು ತರಿ ತರಿಯಾಗಿ ರುಬ್ಕೊಳ್ಳಿ. ನೀವು ಇಲ್ಲಿ ನುಣ್ಣಗೆ ರುಬ್ಕೊಂಡಾಗ ಟೇಸ್ಟ್ ಬರಲ್ಲ ಅಷ್ಟೊಂದು. ಸೊ ನೀವು ಈ ಥರದಲ್ಲಿ ನೀವು ತರಿ ತರಿಯಾಗಿ ರುಬ್ಕೊಳ್ಳಿ. ನಾ ಇದನ್ನು ಎಣ್ಗಾಯಿನ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ, ಇಂಗು, ಹೆಚ್ಚಿರುವಂಥ ಬದನೆಕಾಯಿನ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ನೀವು ರುಬ್ಕೊಂಡಿರುವಂಥ ಮಸಾಲಾನ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡಬೇಕು. ಕೆಲವೊಬ್ರು ಹೇಳ್ತಾರೆ ಕುಕ್ಕರಲ್ಲಿ ಮಾಡಿದಾಗ ತುಂಬ ಮೆತ್ತಗಾಗ್ಬಿಡತ್ತೆ ಬದನೆಕಾಯಿ ಎಣ್ಣೆ, ಟೇಸ್ಟ್ ಆಗಲ್ಲ, ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಇಲ್ಲ, ಈ ಕುಕ್ಕರಲ್ಲಿ ಮಾಡೋದು ಒಂದು ಟ್ರಿಕ್ಸ್ ಇದೆ. ಇಲ್ಲಿ ಏನು ಮಾಡಬೇಕು ಅಂದರೆ ಸ್ವಲ್ಪ ನೀರು ಹಾಕಬೇಕು. ಒಂದೇ ವಿಷಲ್ ಹೊಡೆಸಿದಾಗ ಕುಕ್ಕರಲ್ಲೂ ಬದನೆಕಾಯಿ ಎಣ್ಣೆಗೆ ಚೆನ್ನಾಗೇ ಆಗುತ್ತೆ, ಅದು ಹವಾದಲ್ಲೇ ಬೇಯ್ಕೊಂಬಿಡುತ್ತೆ. ಇಲ್ಲಿ ಹಾಕಿರುವಂಥ ಎಲ್ಲ ಮಸಾಲಾನು ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಆಗಿ ಒಂದು ಕುದಿ ಕುದಿಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಕುದಿ ಕುದ್ದು ಆದಮೇಲೆ ನೀವಿಲ್ಲಿ ಪಲ್ಯದ ಮಸಾಲ ಹಾಕ್ಕೋಬೇಕು. ಪಲ್ಯದ ಮಸಾಲ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಚುಟುಕು ಖಾರ ಪುಡಿನೂ ಹಾಕ್ಕೋಬೇಕು. ನೀವಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೂ ಒಂದು ಸ್ವಲ್ಪ ಖಾರ ಪುಡಿ ಹಾಕಿದಾಗ ಅದು ಟೇಸ್ಟ್ ಚೆನ್ನಾಗಿರತ್ತೆ. ಒಂದು ಕುದಿ ಕುದ್ದಾದಮೇಲೆ ಈರುಳ್ಳಿ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿ ಟೊಮೊಟೊನ ಕೊನೆಗೆ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಕುಕ್ಕರಲ್ಲಿ ಮಾಡಿದಾಗ ಅದು ತುಂಬ ಮೆತ್ತಗಾಗ್ಬಿಡುತ್ತೆ, ಸ್ಟಾರ್ಟಿಂಗೇ ತುಂಬ ಫ್ರೈ ಆಗಿಬಿಡುತ್ತೆ, ಬಾಯಿಗೆ ಸಿಗಲ್ಲ. ಸೊ ತಿನ್ಬೇಕಾದ್ರೆ ಬಾಯಿಗೆ ಸಿಗಲ್ಲ. ಆ ಕಾರಣಕ್ಕೆ ಕೊನೆಗೆ ಹಾಕ್ಕೊಂಡಾಗ ಹೆಂಗೂ ಕುಕ್ಕರಲ್ಲಿ ಒಂದು ಕುದಿ ಹವದಲ್ಲಿ ಬೇಯುತ್ತೆಲ್ಲ, ಚೆನ್ನಾಗೇ ಇರುತ್ತೆ. ಒಂದು ಚುಟುಕು ಬೆಲ್ಲನೂ ಹಾಕಿ ಒಂದೇ ವಿಷಲ್ ಹಾಕಿ ತೆಗ್ದುಬಿಡಬೇಕು. ಸ್ವಲ್ಪ ನೀರು ಹಾಕಿ ನೋಡಿ, ಈ ಥರ ಆಗುತ್ತೆ ಬದನೆಕಾಯಿ ಎಣ್ಗಾಯಿ. ಯಾವುದೇ ರೀತಿ ತುಂಬ ಮೆತ್ತಗಾಗಲ್ಲ. ಇದು ಬಿಸಿ ಅನ್ನ ತುಪ್ಪ ಈ ಗ್ರೇವಿಗೂ ತುಂಬ ಟೇಸ್ಟ್ ಆಗಿದೆ, ಖಡಕ್ ರೊಟ್ಟಿಗೂ ಚೆನ್ನಾಗಿರುತ್ತೆ. ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.